Hello guys, welcome back to my YouTube channel. Dance ಮಾಡತ್ತಾರ ನೋಡ್ರಿ ಗಾಯ್ಸ. ನೋಡ್ರಿ ಗಾಯ್ಸ್, ಹೆಂಗೆ ಡ್ಯಾನ್ಸ್ ಮಾಡಾಕತ್ತಾಳ, ಪ್ರಾಕ್ಟೀಸ್ ಮಾಡ್ಕೊಳತ್ತಾಳ ಡ್ಯಾನ್ಸ್. ಬೆಳಗ್ಗೆ ರನ್ನಿಂಗಿಗೆ ಹೋಗಿ ವಾಕಿಂಗ್ ಮಾಡಿ ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿಗೆ ದುಪ್ಟಿ ಹೊಳ್ಯಾಕ ಕೊಟ್ಟಾರ ಹೊಲಿದ್ಯಾಕ ಹೊಲ್ಯಾಕ. ಸೊ ಅವ್ರ ಏನೇನು ಐಡಿಯಾ ಮಾಡ್ಯಾರ ಅಂದ್ರೆ ನೋಡ್ರಿ ಗಾಯ್ಸ್, ಇವಾಗ ರೆಡಿಯಾಗಿ ನಾವು ಗಣಪತಿ ಟೆಂಪಲ್ಗೆ ಹೋಗ.
ಶುಭ ಮಂಗಳವಾಸ ಅಶ್ವಿನಿ ಶುಭ ದೇಶೆ ಮಯೂರ್ ಮಹಾದೇವ್.
ಸೊ ಗುಡಿಗೆ ಹೋಗಿ ಕೈ ಮುಗಿದು ಬಂದ್ವಿ.
ಸೊ ಪಲಾವ್ ಮಾಡಿ ನಾನು ಈಗ ನಮ್ಮ ಮಮ್ಮಿ ಮೋದಕ್ ಮಾಡಾಕತ್ತ ಹಿಡಿ ಹಿಡಿದ ಈಗ ನಮ್ಗೆ ಹೊಟ್ಟೆ ತುಂಬ್ಕೊಳತ್ತೇವ್ ನೋಡ್ರಿ
ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕವೇ.
Hi hello guys, welcome back to my YouTube channel Bhoomika ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಇವತ್ತು ನಾವೆಲ್ಲಿ ಬಂದಿದ್ವಿ ಅಂದ್ರೆ ಮಾರ್ನಿಂಗ್ ಮಾರ್ನಿಂಗ ಐದುವರೆಗೆ ವಾಕಿಂಗ್ ಬಂದಿದ್ವಿ. ಸೊ ಇವಾಗ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗಿರ್ಬೋದು. ವಾಕಿಂಗ್ ಮುಗಿಸ್ಕೊಂಡು ಈಗ ನಾವು ಎಲ್ಲರೂ ಹೋಗತ್ತೀವಿ ನೋಡ್ರಿ. ಇಲ್ಲೇ ಹೆಂಗೆ ಮಾಡಾಕತ್ತಾರ ನೀವು. ನಾನು ಮಾಡಿದೆ, ಮಾಡಿ ಮುಗಿಸಿ ಆಮೇಲೆ ಬಂದೇನಿ. ಈಗ ಸ್ವಲ್ಪ ಕುಂತ ಡ್ಯಾನ್ಸ್ ಮಾಡತ್ತಾರ ನೋಡ್ರಿ ಗಾಯ್ಸ. ಯಾರು ಕಡ್ಸಲ್ ತಗೋ. ಓ ತೃಪ್ತಿರ ಡ್ಯಾನ್ಸ್ ಮಾಡಕತ್ತ ಆಕಿ ನೋಡ್ದು. ಆಕೆ ಈಕೆ ಒಬ್ಳ ಚಂದ ಮಾಡತ್ತಾಳ ನೋಡ್ರಿ ಗಾಯ್ಸ್. ನೋಡ್ರಿ ನೋಡ್ರಿ ಡ್ಯಾನ್ಸ್ ಏ ಮಾಡ್ರಲಿ ನೋಡ್ರಿ. ಅಲ್ಲಿ ಆಕಿ ನಿಲ್ಸಿಲ್ಲ, ಇವ್ರು ನಿಲ್ಸಿದ್ರು. ನಾವು ಬೆಳಗ್ಗೆ ರನ್ನಿಂಗಿಗೆ ಹೋಗಿ ವಾಕಿಂಗ್ ಮಾಡಿ ಬಂದ ಇವಾಗ ಕುಂತೇವು ನೋಡ್ರಿ ಗಾಯ್ಸ್. ಈಗ ಇವತ್ತು ನಾಷ್ಟ ಏನಿಲ್ಲ, ಒಪ್ಪತ್ತು ಇವತ್ತು ಉಪವಾಸ. ಸೊ ನೋಡೋಣ, ಸಾಬುದಾನಿಯ ರೆಸಿಪಿ ಮಾಡಿ ಅದನ್ನು ನಾಷ್ಟ ಮಾಡ್ಬೇಕು. ಆಮೇಲೆ ಇವತ್ತು ಸ್ನಾನ ಅದು ಮುಗಿಸ್ಕೊಂಡ ಗಣಪತಿ ಗುಡಿಗೆ ಹೋಗ್ಬೇಕು. ಇವತ್ತು ಸಂಕಷ್ಟಿಲ್ಲ, ಸೊ ಅದಕ್ಕೆ ಎಲ್ಲರಿಗೂ ಸಂಕಷ್ಟಿಯ ಶುಭಾಶಯಗಳು. ಸೊ ಬರ್ರಿ ಹೋಗೋಣ.
ಈ ಡ್ಯಾನ್ಸ್ ಮಂಗ್ಯಾನ್ ಗತೆ ಮಾಡಾಕತ್ತಾಳ ನೋಡ್ರಿ ಈಕಿ ಡ್ಯಾನ್ಸ್. ಈಗಿನ ಡ್ಯಾನ್ಸ್ ತೋರಿಸ್ತೇನೆ ನೋಡ್ರಿ.
ನೋಡ್ರಿ ಗಾಯ್ಸ್, ಹೆಂಗ್ ಡ್ಯಾನ್ಸ್ ಮಾಡತ್ತಾಳ, ಪ್ರಾಕ್ಟೀಸ್ ಮಾಡ್ಕೊಳತ್ತಾಳ ಡ್ಯಾನ್ಸ್. ನೋಡ್ರಿ, ಈಕಿಗೆ ಡ್ಯಾನ್ಸ್ ಬರ್ಲಿಲ್ಲ ಅಂದ್ರೂ ಡ್ಯಾನ್ಸ್ ಮಾಡಾಕತ್ತಾಳ ನೋಡ್ರಿ.
<laughs>
ನೋಡ್ರಿ, ಮತ್ತೆ ಯಾವ್ದು ಮಾಡಕತ್ತಿ? ವಾ, ಭರತನಾಟ್ಯಂ ಹಾಕ್ಯಾರ ನೋಡ್ರಿ ಗಾಯ್ಸ್. ಈಕಿ ನೋಡ್ರಿ ನೋಡ್ರಿ. ಹಾ, ಮಾಡ ಮಾಡ. ಹಾ ನೋಡ್ರಿ ಗಾಯ್ಸ್, ಯಾರಾದರೂ ಕ್ಲಾಸ್ ಕಲಿಯೋರಿದ್ರೆ ಪ್ಲೀಸ್ ಕಾಂಟ್ಯಾಕ್ಟ್. ಇವಳ ನಂಬರ್ ಹೇಳ್ತೀನಿ ನೋಡಿ, ಇಲ್ಲಾಂದ್ರೆ ಅಲ್ಲೇ ಕೆಳಗಡೆ ಮೆನ್ಷನ್ ಮಾಡ್ತೀನಿ ನೋಡ್ರಿ ಆಕಿ ನಂಬರು. ಹಾ, ಚಂದ ಮಾಡತ್ತಿ.
ಕಾಳಿನ.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿಗೆ ದುಪ್ಟಿ ಹೊಳ್ಯಾಕ ಕೊಟ್ಟಾರ, ಹೊಲಿದ್ಯಾಕ ಹೊಲ್ಯಾಕ. ಸೊ ಅವ್ರ ಏನೇನು ಐಡಿಯಾ ಮಾಡ್ಯಾರಂದ್ರೆ ಕೇಸರಿ, ಬಿಳಿ, ಹಸಿರ ಮತ್ತು ಧ್ವಜ ಮಾಡಿ ಹಚ್ಚಾರ ನೋಡ್ರಿ ಗಾಯ್ಸ್.
ನಮ್ಮ ಅಮ್ಮಾರ ಊರ್ನಾಗಿಂದ ಅಂತೇಳ.
ನಡಕ ಕೇಸರಿ, ಬಿಳಿ, ಹಸಿರು ಧ್ವಜ ಮಾಡ್ಯಾರ.
ನಮ್ಮ ಅಮ್ಮಾರ ಊರ್ನಾಗಿಂದ ಒಬ್ಬೆ ಅಂತೇಳ.
ಎಷ್ಟು ಚಂದ ಆಗೈತೆ ನೋಡ್ರಿ ಗಾಯ್ಸ್. ಇವ್ರಿಗೆ ಹೊಲ್ಯಾಕ ಕೊಟ್ಟಿದ್ರ ಹೊಲ್ಯಾತಾರ ಅವ್ರು. ಏನು ಮಾಮಾರ? ನೋಡ್ರಿ ಗಾಯ್ಸ್, ಇವಾಗ ರೆಡಿಯಾಗಿ ನಾವು ಗಣಪತಿ ಟೆಂಪಲ್ಗೆ ಹೋಗಾತೇವಿ. ಇವಾಗ ಸಂಕಷ್ಟಿ ಎಲ್ಲ ಹೋಗಿ ಬಂದು ಉಪವಾಸ ಬಿಡ್ಬೇಕಾ. ಇವಾಗ ಏನಿಲ್ಲ, ಹೋಗಿ ಬಂದ ಕೂಡಲೇ ಮೋದಕ ಪ್ರಸಾದ ಮಾಡಿ ಎಡೆ ಹಿಡಿದು ಆಮೇಲೆ ಉಪವಾಸ ಬಿಡ್ತೀವಿ. ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಇನ್ನೂ ರೆಡಿನ ಆಗಿಲ್ಲ.
ಕಸ ಹೊಡದ್ ಕಸ ಹೊಡದ್ನೆ.
ನಾವು ಈಗ ನೋಡಿ.
ಅಯ್ಯೋ, ಆರು ಏನು ಅದ.
ನೋಡೋಣ ತಡಿ. ಗಣಪತಿಗೆ ಹಾಲೆರಗೆ ಗರಿಕೆ, ತುಳಸಿ ದಳ ಮತ್ತು ಹೂವು ನೋಡ್ರಿ, ಇಲ್ಲಿ ಹೂವು ಏರ್ಸಿದಾರ ಮಮ್ಮಿರ.
ಚಾ ಕುಡ್ದು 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 ಕುಡ್ದು.
ಈಗ ಗುಡಿಗೆ ಹೋಗಿ ಬಂದು ಪ್ರಸಾದ ಮಾಡಿ ಗಣಪತಿಗೆ ಎಡೆ ಹಿಡಿದು ಹಾಲು ಎರೆದು ಆಮೇಲೆ ನಾವು ಉಪವಾಸ ಬಿಡೋದು ಗಾಯ್ಸ್. ಇವಾಗ ಏನು ತಿಂದಿಲ್ಲ ನಮ್ಮ ಮಮ್ಮಿ, ಪೂರ್ತಿ ನಿರಂಕಾರ ಮಾಡ್ಯಾರ. ನಿರಂಕಾರ ಅಂದ್ರೆ ಪೂರ್ತಿ ಅಲ್ಲ, ಚಹಾ ನೀರಷ್ಟು ಕುಡಿಯತ್ತಾರ. ಇವಾಗ ಚಹಾ ಕುಡಿಯತ್ತಾರ. ಚಹಾ ಕುಡಿದು ರೆಡಿಯಾಗಿ ಗುಡಿಗೆ ಹೋಗಿ ಕೈ ಮುಗಿದು ಬರ್ತೇವೆ. ನಿಮಗೂ ಒಳ್ಳೇದಾಗಲಿ ಅಂಥೇಳಿ ಬಿಡ್ಕೊಂಡು ಬರ್ತೀವಿ.
ಶುಭ ಮಂಗಳವಾಸ ಅಶ್ವಿನಿ ಶುಭ ದಿವಸೆ ಮಯೂರ್ ಮಹಾದೇವ್ ಪಾಲ್ಕರ್ ನಾಮಧೇಯಸ್ಯ ಯಥಾ ನಕ್ಷತ್ರ ಯಥಾ ರಾಶಿ ಜಾತಕಸ್ಯ.
ನೋಡ್ರಿ, ಪ್ರಸಾದ್ ತಗೊಂಡ್ ಬಂದ ಈಗ ಹೋಗಾತೀವಿ ಮನಿ ಕಡೆ. ಟಾಟಾ ಬಾಯ್ ಗಣಪತಿ. ಸೊ ಗುಡಿಗೆ ಹೋಗಿ ಕೈ ಮುಗಿದು ಬಂದ್ವಿ ಇವಾಗ ಜಸ್ಟ್. ಸೊ ಈಗ ಏನೇನು ಮಾಡ್ಬೇಕಂದ್ರ ಮೋದಕ್, ಅನ್ನ ಸಾಂಬಾರ್, ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿ ಎಡಿ ಹಿಡಿದು ಊಟ ಮಾಡಿ ಮಲ್ಕೊಳ್ಳೋದ. ಸೊ ಈಗ ಮೋದಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕು. ಬರ್ರಿ, ಸಿಂಪಲಾಗಿ ರೆಡಿ ಆಗೇನು ಹೆಂಗೆ ಕಾಣತ್ತೇನು ಕಮೆಂಟ್ ಮಾಡಿರಿ ಗೈಸ್. ಇವಾಗ ಮೋದಕ್ ಮಾಡಾಕ ರೆಡಿ ಮಾಡ್ಕೊಂಡೀವಿ, ಮೋದಕ್ ಮಾಡ್ಕೊಳತ್ತೀವಿ. ಆಮೇಲೆ ಪಲಾವ್ ಮಾಡ್ಬೇಕಂತ ಪಲಾವ್ ರೆಡಿ ಮಾಡ್ಕೊಂಡೇನು. ಹಂಗೆ ನಾರ್ಮಲ್ ಸಾಂಬಾರು ಆಗೈತಿ, ಬದ್ನಿಕಾಯಿ ಪಲ್ಯ ಮಾಡ್ಯಾಳ ನಮ್ಮ ಮಮ್ಮಿ ಇಲ್ಲೇ ಇಟ್ಟಾರ ಈಗ ಇದ್ರೊಳಗೆ. ಆತ ಟೈಮ್ ಲೇಟ್ ಆತು ಭಾಳ, ಪಟ್ ಪಟ್ ಮಾಡಿ ಎಡೆ ಹಿಡಿಬೇಕ್ರಿ ಗೈಸ್. ಎಡೆ ಹಿಡಿದ ಊಟ ಮಾಡಿಬಿಡು. ಸೊ ಪಲಾವ್ ಮಾಡಿ ನಾನು ಈಗ ನಮ್ಮ ಮಮ್ಮಿ ಮೋದಕ್ ಮಾಡಾಕತ್ತಾಳ, ಎಲ್ಲ ಒಡೆದು ಹೋಗ್ಯಾವ ಅಂತಂದ.
ಮಾಡಾಕ್ ಬರಲ್ಲ ನಮ್ಗೆ ಅಡುಗೆ.
ಬರ್ತೈತಿ, ಚಂದ ಮಾಡ್ತಾಳ್ರಿ ಗಾಯ್ಸ್. ಆದ್ರೆ ಈಗ ಯಾಕೋ ಮೋದಕ್ ಸ್ವಲ್ಪ ಒಡ್ದು, ಎಲ್ಲಿ ಒಡ್ದೈತಿ, ಹೊಡ್ದಂಗ ಕಾಣುವಲ್ತ, ಹೊಡ್ದೈತಂತ. ಅದಾದ್ಮೇಲೆ ಬಾಂಡಿ ತಿಕ್ಕಾತೇನಿ. ಗಾಂಡಿ ಗಾಂಡಿ ಬಾಂಡೆ ತಿಕ್ಕತ್ತೀನಿ ಗಾಯ್ಸ್. ಬಾಂಡೆ ಅನ್ನೋದು ಬಿಟ್ಟು ಗಾಂಡೆ ಅನ್ನತ್ತೀನಿ. ನಕ್ಕಿಕ್ಕಿರಿ ಮತ್ತು ನನ್ನ ಮಾತು ಕೇಳಿ.
ಅದನ್ನ ಹಾಕ್ತೇನ?
ಅಂತೂ ಮುಗೀತ.
ಅದನ್ನ ಹಾಕ್ತಿ.
ಹಾಂ, ಆಮೇಲೆ ಹಸು ಆಗ್ಯದ ಮಮ್ಮಿ ನನಗೆ ಭಾಳ.
ಬಾಂಡೆ ಗಾಂಡೆ. ಹ್ಞೂ
ಉಪವಾಸ ಇದ್ದಿಲ್ರಿ, ಅದಕ್ಕೆ ಹಸು ಆಗೈತಿ.
ಹ್ಞೂ ರೀ.
ಪಟ್ ಪಟ ನೈವೇದ್ಯ ಮಾಡಿ.
ನೀರ ನಿರಂಕಾರ ಇದ್ಲ ರೀ.
ನಿರಂಕಾರ ಏನಿಲ್ರಿ, ಹಣ್ಣು ಹಂಪಲ, ಚಾ, ಸಾಬುದಾನಿ.
ತಿಂಡಿ ಕೋತಿ ಏ ತಿಂಡಿ ಕೋತಿ ನಿರಂಕಾರ ಇದ್ಲ ರೀ. ಬಾಳೆಹಣ್ಣು, ಶೇಬುದಾನಿ, ಶೇಂಗಾ ಎಲ್ಲ ತಿಂದು
ಕೇಳ ಕೇಳತ್ತೀರಿ ನಮ್ಮ ಮಮ್ಮಿ ಹೇಳೋದ
ಎಲ್ಲ ತಿಂದು ನಿರಂಕಾರ.
ನಿರಂಕಾರ ಅಂತ. ನಮ್ಮ ಮಮ್ಮಿ ಎಡೆ ಹಿಡಿ ಆತಾಳ್ರಿ, ಪ್ರಸಾದ ರೆಡಿ ಮಾಡ್ಕೊಳತ್ತಾರ.
ಪಲಾವ್.
ನಾನು ದೀಪ ಅದು ಹಚ್ಚಿ ಉದ್ದಿನ ಕಡ್ಡಿ ಹಚ್ಕೊಂಡು ಕರ್ಪೂರಗೆಲ್ಲ ರೆಡಿ ಮಾಡ್ಕೋಬೇಕ್ರಿ. ಈಗ ಮಾಡತ್ತಾರ ನೋಡ್ರಿ, ಇಲ್ಲಿ ಎಡೆ ಹಿಡಿಯತ್ತಾರ. ಪೂರಿ ಮೆಣ್ಸಿನ್ಕಾಯಿ ಭಾಳ ಭಾಳ ಮಾಡ್ಯಾರ್ರಿ.
ಎಲ್ಲಿ ಭಾಳ ನಮಗೆ ಇವು ಭಾಳ.
ನಮ್ಮ ಮಮ್ಮಿ ಭಂಡಾರ ಹೆಂಗೆ ಹಚ್ಕೋತಾರ ನೋಡ್ರಿ ಗಾಯ್ಸ್. ಪೂರ್ತಿ ಹಿಂಗೆ ಮೂರು ಬಟ್ಟೀಲಿ ಭಂಡಾರ ತೊಗೊಂಡು ಅವ್ರಿಗೆ ಹಚ್ಬೇಕಂತ ತಗೋ
ಇಲ್ಲಮ್ಮ. ಹ್ಞೂ
ನೋಡೋಣ್ರಿ ಮೇಡಮ್.
ಹ್ಞೂ
ಅಯ್ಯೋ ಭಾಳ ಹತ್ತತ್ರಿ ಇದು, ಭಾಳ ಹತ್ತತ್ರಿ.
ಯಾಕ ಇರ್ಲಿ ಬಿಡು, ಏನ.
ಈಗ ನಮ್ಮ ಪಪ್ಪಾಗ ಹಚ್ಚಕ್ಕೆ ಹೋಗ್ಬೇಕೀಗ. ಪಪ್ಪ ಭಂಡಾರ್ ಭಂಡಾರ್
ಮುಂದಾರ ಹಚ್ಚಲ್ಲ.
ತೋ ಹೆಂಗೆ ಬೇಕು ಮೂರು ಬಟ್ಟ?
ಹ್ಞೂ, ಇಲ್ಲೇ ಹಚ್ಚು, ಇಲ್ಲಿ ಹಚ್ಚಪ್ಪ, ಒಂದೇ ಒಂದು.
ಒಂದು ನಮ್ಮ ಅಪ್ಪಾರ ಆಲ್ರೆಡಿ ಮೂರು ಹಚ್ಕೊಂಡಾರ್ರಿ, ಅದ್ರ ಮೇಲೆ ಮತ್ತೆ ಹಚ್ಚಾತೇನಿ.
ಹ್ಞೂ.
ಈಗ ನಂದು ಸರದಿ, ನಾನು ಹಚ್ಕೋಬೇಕು. ನಾ ಮೂರು ಹಚ್ಕೋತೀನಿ, ಈಗ ಒಂದೇ ಇರಲಿ
ಹ್ಞೂ, ಆಯ್ತು, ಅಡ್ಜಸ್ಟ್ ಮಾಡ್ಕೊಂತೀವಿ.
ನೋಡ್ರಿ ಗಾಯ್ಸ್. ಚಲೋ ಆತ್ ಮಮ್ಮಿ, ಒಂದೇ ಹಚ್ಚಿದೆ ಉದ್ದಕ್ಕೆ.
ಹ್ಞೂ
ತೋ ಎಷ್ಟು? ಇಪ್ಪತ್ನಾಲ್ಕ
ಹ್ಞೂ ಇಪ್ಪತ್ತೊಂದ.
ಇಪ್ಪ ಇಪ್ಪತ್ತೊಂದು. ನಾನು ನೋಡಿ ಇಪ್ಪತ್ನಾಲ್ಕು ಅನ್ನತ್ತೆ. ಪಟ್ ಪಟ್ರ ಟೈಮ್ ಆಗ್ತೈತಿ, ಹಸು ಆಗೈತಿ ನನಗೆ. ರುಚಿ ರುಚಿ ಅಡುಗೆ ಐತ್ರಿ. ಬರ್ರಿ ಗಾಯ್ಸ್ ಊಟ ಮಾಡೋಣಂತ. ಇನ್ನೂ ಎಡೆ ಹಿಡಿಲ್ಲ, ಈಗ ಹಿಡಿಬೇಕು. ಹಿಡಿದ್ಮೇಲೆ ಪಟ್ ಪಟ್ ಊಟ ಮಾಡಿ ಮಕ್ಕೊಂಡು ಬಿಡೋದು ಗಾಯ್ಸ್. ನೋಡ್ರಿ ಫಾಲೋ ಮಾಡಿ ನಾನು.
ಗಣಪತಿಗೆ ಗಣಪತಿಗೆ ಪಲಾವ್ ಮಾಡಿ ನೀಡ ಅಂತಳ.
ಹಾಂ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಬನ್ರಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ನೋಡ್ರಿ ನಾವು ಪೂಜೆ ಮಾಡತ್ತೇವ, ನಮ್ಮ ಪಪ್ಪಾರ ಸಾಂಗ್ ಅದು ಕ್ರಿಕೆಟ್ ಹಾಕೊಂಡು ನೋಡತ್ತಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಪೂಜೆನೂ ಮಾಡತ್ತಾರ, ಇಲ್ಲಿ ಕ್ರಿಕೆಟ್ನು ಹಾಕ್ಯಾರ ಗೈಸ್.
ಏಳೇಳು ಲೋಕದ ಅಣು ಅಣುದಿವ ಈಗ ಪರದಾಸ.
ಆರತಿ ಬೆಳಗ.
ಕುಡಿಲ್ಲ, ಇಟ್ಕೋತೇನೆ.
ಆರತಿ ಆರತಿ ಎತ್ತೀರೆ ನಮ್ ಗಣಪಗೆ, ಆರತಿ ಎತ್ತೀರೆ ನಮ್ ಗಣಪಗೆ, ನಮ್ ಯೂಟ್ಯೂಬ್ ಚಾನಲ್ಗೆ ಎಲ್ಲಾರ್ಗು ಒಳ್ಳೇದ್ ಮಾಡಪ್ಪೋ, ಇಲ್ಲ ಒಳ್ಳೇದ್ ಮಾಡಪ್ಪೋ. ಓಂ ನಮಃ ಶಿವಾಯ್, ಶಿವಾಯ ನಮಃ. ಇವಾಗ ಹೊರಗೆ ಚಂದ್ರಾಗ್ ಪೂಜೆ ಮಾಡಾಕ್ ಬಂದೀವಿ ಗಾಯ್ಸ್. ಚಂದ್ರನ ಕಾಣಾಕತ್ತಿಲ್ಲ ಗಾಯ್ಸ್, ನೋಡ್ರಿ ಚಂದ್ರನ ಇಲ್ಲ ಎಲ್ಲೂ ನೋಡ್ರಿ. ನಾವು ಚಂದ್ರ ಇದಾನೇನೋ ಅನ್ಕೊಂಡ ಬಂದ್ವ್ಯಾ, ಚಂದ್ರನ ಇಲ್ಲ. ಸೊ ಹಂಗೆ ಆದ್ರೂ ಆರತಿ ಮಾಡಿ ಪೂಜೆ ಮಾಡಿ ಹೋಗ್ಬೇಕಾ. ಆರತಿ ತರಾಕತ್ತಾರ, ತಂದಾರೀಗ ಪ್ರಸಾದ ತೊಗೊಂಡು ಬಂದೀವಿ. ಎಡಿ ಹಿಡಿದು ಪೂಜೆ ಮಾಡೋಗ್ಬೇಕು. ಹ್ಞೂ ಇಲ್ಲೇ ಮಾಡಿ ನೀ ತುಳಸಿಗೆ ಹಚ್ಚತ್ತೇನು ನೋಡ್ರಿ.
ಮತ್ತೆ
ತುಳಸಿ ಗಿಡ ಎಷ್ಟು ಸಣ್ಣದೈತೆ ನಮ್ದು, ಕೆಳಗೈತ್ರಿ ದೊಡ್ಡ ತುಳಸಿ ಗಿಡ ಐತಿ.
ಗಂಟಿ ತರಲಿಲ್ಲ ಎಲ್ಲಿ?
ಅಯ್ಯೋ ಬಿಟ್ಟು ಬಂದೇನ.
ಏಳು ಮಕ್ಕಳ ತಾಯಿ.
ಚಂದ್ರ ಬಂದು ಊಟ ಮಾಡಿ ಹೋಗು, ಚಂದ್ರ ಬಂದು ಊಟ ಮಾಡಿ ಹೋಗು.
ಬಂದು ಊಟ ಮಾಡಿದ್ರೆ ಆಮೇಲೆ ಅಡಿಗೆನೂ ಮಾಡಿ ನೈವೇದ್ಯನೂ ಇಡುವುದಿಲ್ಲ.
ಹೌದ,
ದೇವರ ಹೆಸರು.
ನಮ್ದು ಬಸರು. ಇಡೀ ಹಿಡಿದ ಈಗ ನಮ್ಗೆ ಹೊಟ್ಟೆ ತುಂಬ್ಕೊಳತ್ತೇವೆ ನೋಡ್ರಿ ಗಾಯ್ಸ್. ದೇವರಿಗೆ ಅಂಥೇಳಿ ಮಾಡೋದು, ದೇವರ ಹೆಸರು ನಮ್ಮ ಬಸರು. ಈಗ ಊಟ ಮಾಡಿ ಮಲ್ಕೋತೇನೆ ಗಾಯ್ಸ್, ಯಾಕಂದ್ರೆ ನಾಳೆ ಮತ್ತೆ ಬೇಗ ಎದ್ದು ರನ್ನಿಂಗಿಗೆ ಹೋಗತ್ತೇನೆ ಇವತ್ತಿಂದ ಗಾಯ್ಸ್. ಅದಕ್ಕೆ ಇವೆಲ್ಲ ಕಾಲು ಕೈಯೆಲ್ಲ ಹಿಡಿದ್ಬಿಟ್ಟವು, ಕುತ್ಕೊಳ್ಳೋಕೆ ಆಗವಲ್ತು, ನಿಂತ್ಕೊಳ್ಳೋಕೆ ಆಗತ್ತಿಲ್ಲ. ಮತ್ತು ನೋಡ್ಬೇಕು ನಾಳೆಯಿಂದ ಕಂಟಿನ್ಯೂ ಮಾಡ್ಬೇಕು, ರನ್ನಿಂಗಿಗೆ ಹೋಗಿ ಹೋಗ್ಬೇಕು ಗಾಯ್ಸ್. ನಾನು ಸ್ವಲ್ಪ ಸ್ಲಿಮ್ ಆಗ್ಬೇಕು ಅಂದ್ಕೊಂಡೀನಿ, ಅದಕ್ಕೆ ಆಗೋದಿಲ್ಲ. ಎಂಟು ದಿನ ಹೋಗ್ತೀನಿ, ಎಂಟು ದಿನ ಮತ್ತು ಮಕ್ಕೋತೀನಿ, ಅಷ್ಟ ಮಾಡ್ತೀನಿ ನಾನು. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊಂಡೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಹೊಡೆಯೋದು ಮರಿಬ್ಯಾಡ್ರಿ ಗಾಯ್ಸ್. ಜೈ ಶ್ರೀರಾಮ್, ಬಾಯ್ ಗಾಯ್ಸ್.